ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮಸ್ತ್ ಕನ್ನಡ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಓಂ ನಮಃ ಶಿವಾಯ. ನಿಮ್ಮ ಕನಸುಗಳನ್ನು ನನಸಾಗಿಸುವ ಬೆಳಗಿನ ಆಕರ್ಷಣೆಯ ನಿಯಮದ ರಹಸ್ಯ. ಸ್ನೇಹಿತರೆ, ಸೂರ್ಯನ ಕಿರಣಗಳು ಆಕಾಶದಲ್ಲಿ ನಿಧಾನವಾಗಿ ಮೇಲೇರುವ ಬೆಳಿಗ್ಗೆಯನ್ನು ಕಲ್ಪಿಸಿಕೊಳ್ಳಿ. ನಿಮ್ಮ ಹೃದಯದಲ್ಲಿ ಹೊಸ ಭರವಸೆಯ ಕಿರಣ ಮೊಳಕೆಯೊಡೆಯುತ್ತಿದೆ. ನಿಮ್ಮ ಜೀವನದಲ್ಲಿ ಅಪಾರ ಸಂಪತ್ತು, ಅದ್ಭುತ ಯಶಸ್ಸು ಮತ್ತು ಅನಂತ ಸಮೃದ್ಧಿಯನ್ನು ಆಕರ್ಷಿಸಲು ನೀವು ಸಿದ್ಧರಿದ್ದೀರಾ? ನಿಮ್ಮ ಹೃದಯ ಹೌದು ಎಂದು ಕೂಗಿದರೆ ಈ ಮಹಾನ್ ಸತ್ಯವನ್ನು ಅರಿತುಕೊಳ್ಳಿ. ನಿಮ್ಮ ಹೃದಯದ ಮೊದಲ ಆಲೋಚನೆ, ಮೊದಲ ಭಾವನೆ ನಿಮ್ಮ ಜೀವನವನ್ನು ಹೊಸ ದಾರಿಯಲ್ಲಿ ಕೊಂಡೊಯ್ಯುತ್ತದೆ. ಬನ್ನಿ, ಇಂದು ಒಟ್ಟಿಗೆ ಒಂದು ಅದ್ಭುತ ರಹಸ್ಯವನ್ನು ಅನ್ವೇಷಿಸೋಣ. ನಿಮ್ಮ ಎಲ್ಲ ಕನಸುಗಳು ವರ್ಣರಂಜಿತ ವಾಸ್ತವವಾಗಲು ನಿಮ್ಮ ದಿನವನ್ನು ಹೇಗೆ ಪ್ರಾರಂಭಿಸುವುದು? ನಿಮ್ಮ ದಿನವನ್ನು ಹೇಗೆ ಪ್ರಾರಂಭಿಸುತ್ತೀರಿ? ಈ ಸಣ್ಣ ಪ್ರಶ್ನೆಗೆ ನೀವು ಊಹಿಸುವುದಕ್ಕಿಂತ ಹೆಚ್ಚಿನ ಶಕ್ತಿ ಇದೆ. ಪ್ರಿಯ ಸ್ನೇಹಿತರೆ, ಕೇವಲ ಹಾಸಿಗೆಯಿಂದ ಎದ್ದರೆ ಸಾಲದು, ನಿಜವಾದ ಮ್ಯಾಜಿಕ್ ಆಗ ಪ್ರಾರಂಭವಾಗುತ್ತದೆ. ಬೆಳಿಗ್ಗೆ ನೀವು ಕಣ್ಣು ತೆರೆದ ತಕ್ಷಣ ಆ ಕ್ಷಣದಲ್ಲಿ ನೀವು ಏನು ಹೇಳುತ್ತೀರಿ? ಯಾವ ಪದಗಳನ್ನು ಆರಿಸುತ್ತೀರಿ? ನಿಮ್ಮ ಕಲ್ಪನೆಯು ಯಾವ ದೃಶ್ಯಗಳನ್ನು ಚಿತ್ರಿಸುತ್ತದೆ? ಈ ಕ್ಷಣಗಳು ನಿಮ್ಮ ಜೀವನದ ಹಾದಿಯನ್ನು ರೂಪಿಸುತ್ತವೆಯೇ? ನಿಮ್ಮ ಕಲ್ಪನೆಯನ್ನು ಯಾವ ಬಣ್ಣಗಳು ತುಂಬುತ್ತವೆ? ಈ ಪ್ರಶ್ನೆಗಳು ನಿರ್ಣಾಯಕವಾಗಿವೆ, ಏಕೆಂದರೆ ನಿಮ್ಮ ಉಪಪ್ರಜ್ಞೆ ಮನಸ್ಸು ನಿಮ್ಮ ಪ್ರತಿಯೊಂದು ಮಾತನ್ನು ಸುಲಭವಾಗಿ ನಂಬುವ ಮಗುವಿನಂತೆ ಕೇಳುತ್ತದೆ, ಅದನ್ನು ನಂಬುತ್ತೇವೆ. ಆಕರ್ಷಣೆಯ ನಿಯಮವು ಸ್ಪಷ್ಟ ಸಂದೇಶವನ್ನು ನೀಡುತ್ತದೆ. ನೀವು ಏನು ಯೋಚಿಸುತ್ತೀರಿ ಮತ್ತು ಯಾವ ಭಾವನೆಗಳನ್ನು ಅನುಭವಿಸುತ್ತೀರಿ ಎಂಬುದರ ಆಧಾರದ ಮೇಲೆ ಸಂದರ್ಭಗಳು ನಿಮ್ಮ ಜೀವನವನ್ನು ಪ್ರವೇಶಿಸುತ್ತವೆ. ಬೆಳಗಿನ ಆ ಮೊದಲ ಅಮೂಲ್ಯ ಕ್ಷಣಗಳು ನಿಮ್ಮ ದಿನವು ಸಂತೋಷ, ಯಶಸ್ಸು ಮತ್ತು ಸಮೃದ್ಧಿಯಿಂದ ತುಂಬಿರುತ್ತದೆಯೋ ಅಥವಾ ಕಷ್ಟ ಮತ್ತು ಅಭಾವದಿಂದ ತುಂಬಿರುತ್ತದೆಯೋ ಎಂಬುದನ್ನು ನಿರ್ಧರಿಸುತ್ತದೆ. ದುರದೃಷ್ಟವಶಾತ್ ಅನೇಕ ಜನರು ಬೆಳಿಗ್ಗೆ ಕಣ್ಣು ತೆರೆದ ತಕ್ಷಣ ತಮ್ಮ ಸಮಸ್ಯೆಗಳು, ಒತ್ತಡ ಮತ್ತು ಹಿಂದಿನ ವೈಫಲ್ಯಗಳ ಬಗ್ಗೆ ಆಲೋಚನೆಗಳಲ್ಲಿ ಮುಳುಗಿರುತ್ತಾರೆ. ಈ ಆಲೋಚನೆಗಳು ಗಾಳಿಯಲ್ಲಿ ಬೀಸುವ ಹಿಮದಂತೆ, ಹೊಗೆಯಂತೆ ಅವರ ಶಕ್ತಿಯನ್ನು ಬರಿದು ಮಾಡುತ್ತವೆ. ಅವರ ಶ್ರೀಮಂತಿಕೆಯ ಮನಸ್ಥಿತಿಯು ಶ್ರೀಮಂತವಾಗುವ ಅವರ ಭರವಸೆಯನ್ನು ದುರ್ಬಲಗೊಳಿಸುತ್ತವೆ. ನಂತರ ಹಣ ಬರುತ್ತಿಲ್ಲ, ಅವಕಾಶಗಳು ಸಿಗುತ್ತಿಲ್ಲ ಎಂದು ವಿಷಾದದಿಂದ ಹೇಳುತ್ತಾರೆ. ಆದರೆ ನಿಜವಾದ ವಿಜೇತರು, ಹೃದಯದಲ್ಲಿ ಭರವಸೆಯ ಬೆಳಕನ್ನು ಹೊಂದಿರುವವರು, ಆತ್ಮವಿಶ್ವಾಸ ಹೊಂದಿರುವವರು ಮತ್ತು ಸಮೃದ್ಧಿಯಿಂದ ತುಂಬಿದ ಜೀವನವನ್ನು ನಡೆಸುವವರು ತಮ್ಮ ಬೆಳಗಿನ ಸಮಯವನ್ನು ಹೀಗೆ ವ್ಯರ್ಥ ಮಾಡುವುದಿಲ್ಲ. ಅವರು ತಮ್ಮ ಜೀವನದ ಹಾದಿಯನ್ನು ತಮ್ಮ ಕೈಯಲ್ಲಿ ತೆಗೆದುಕೊಳ್ಳುತ್ತಾರೆ. ಅವರು ತಮ್ಮ ಮನಸ್ಸು ಮತ್ತು ಶಕ್ತಿಯನ್ನು ಸಕಾರಾತ್ಮಕ ಕ್ರಿಯೆಗಳಿಗೆ ಸಿದ್ಧಪಡಿಸುತ್ತಾರೆ. ಸಮೃದ್ಧ ಸಮುದ್ರವನ್ನು ತಮ್ಮತ್ತ ಆಕರ್ಷಿಸಲು ಅವರು ಪ್ರಬಲವಾದ ಬೀಜವನ್ನು ಸರಳವಾದ ಆದರೆ ಶಕ್ತಿಯುತವಾದ ಅಭ್ಯಾಸದೊಂದಿಗೆ. ಈ ಅಭ್ಯಾಸವು ಪೂರ್ಣ ಉದ್ದೇಶದಿಂದ, ಅಚಲ ನಂಬಿಕೆಯಿಂದ, ಆಳವಾದ ಭಾವನೆಗಳೊಂದಿಗೆ ತಮ್ಮೊಂದಿಗೆ ಸಂವಹನ ನಡೆಸುವ ಅವರು ತಮ್ಮ ಕನಸುಗಳನ್ನು ನನಸಾಗಿಸುವ ಶಕ್ತಿಶಾಲಿ ಪದಗಳನ್ನು ಆರಿಸಿಕೊಳ್ಳುತ್ತಾರೆ. ಅವರು ತಮ್ಮ ಕಲ್ಪನೆಯನ್ನು ವರ್ಣರಂಜಿತ ಕ್ಯಾನ್ವಾಸ್ನಂತೆ ಬಳಸುತ್ತಾರೆ. ಆದ್ದರಿಂದ ಪ್ರಿಯ ಸ್ನೇಹಿತರೆ, ಈ ಕ್ಷಣದಿಂದ ನಿಮ್ಮ ಅಲಾರಾಂ ಮುಳುಗಿ ಮೊಳಗಿದ ತಕ್ಷಣ ಅಥವಾ ನೀವು ಕಣ್ಣು ತೆರೆದ ಮೊದಲ ಕ್ಷಣ ಕೆಲವು ನಿಮಿಷಗಳ ಕಾಲ ಸದ್ದಿಲ್ಲದೆ ಕುಳಿತು ನಿಮ್ಮ ಹೃದಯದಿಂದ ಈ ಶಕ್ತಿಯುತ ಮಾತುಗಳನ್ನು ಹೇಳಿ. ಅವುಗಳನ್ನು ಹೇಳಬೇಡಿ, ಅನುಭವಿಸಿ, ಕಲ್ಪಿಸಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಈಗಾಗಲೇ ಪ್ರಕಟವಾಗುತ್ತಿರುವ ಈ ಸಮೃದ್ಧಿಯನ್ನ ಕಲ್ಪಿಸಿಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿರುವ ಆ ದೃಶ್ಯಗಳನ್ನು ಬಣ್ಣಗಳಿಂದ ತುಂಬಿಸಿ. ಮೊದಲು ಇದನ್ನು ದೊಡ್ಡ ಧ್ವನಿಯಲ್ಲಿ ಮತ್ತು ಪೂರ್ಣ ಅಧಿಕಾರದಿಂದ ಘೋಷಿಸಿ. ನನ್ನ ಜೀವನ, ನನ್ನ ನಿರ್ಧಾರಗಳು, ನನ್ನ ಸಂತೋಷ, ನನ್ನ ಆರ್ಥಿಕ ಭವಿಷ್ಯ ಎಲ್ಲವೂ ನನ್ನ ಕೈಯಲ್ಲಿದೆ. ಇನ್ನು ಮುಂದೆ ಯಾರನ್ನಾದರೂ ಅಥವಾ ಸಂದರ್ಭಗಳಲ್ಲಿ ದೂಷಿಸುವುದನ್ನು ನಿಲ್ಲಿಸಿ. ನೀವು ದುರ್ಬಲರಲ್ಲ. ನಿಮ್ಮ ಆಯ್ಕೆಗಳು, ನಿಮ್ಮ ಮನಸ್ಥಿತಿ ಮತ್ತು ನಿಮ್ಮ ಆಲೋಚನೆಗಳು ಮತ್ತು ನಿಮ್ಮ ಕ್ರಿಯೆಗಳ ಯಜಮಾನರು ನೀವೇ. ನೆನಪಿಡಿ, ನೀವು ಇಂದು ತೆಗೆದುಕೊಳ್ಳುವ ಪ್ರತಿಯೊಂದು ಸಣ್ಣ ನಿರ್ಧಾರವೂ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಮತ್ತು ನಾಳೆಯ ನಿಮ್ಮ ಸಮೃದ್ಧಿಯನ್ನು ರೂಪಿಸುತ್ತದೆ. ನಿಮ್ಮ ಪ್ರಸ್ತುತ ಜೀವನದಲ್ಲಿ ನೀವು ಸಂತೋಷವಾಗಿಲ್ಲದಿದ್ದರೆ ಧೈರ್ಯದಿಂದ ಹೊಸ ಮಾರ್ಗವನ್ನು ಆರಿಸಿಕೊಳ್ಳಿ. ಉತ್ತಮ ನಿರ್ಧಾರ ತೆಗೆದುಕೊಳ್ಳಿ. ಅದು ನಿಮ್ಮ ಹೃದಯದಲ್ಲಿ ಭರವಸೆಯ ಜ್ವಾಲೆಯನ್ನು ಬೆಳಗಿಸುತ್ತದೆ. ನಂತರ ನಿಮ್ಮ ಹೃದಯದ ಮೇಲೆ ಕೈಯಿಟ್ಟು ಅಚಲ ನಂಬಿಕೆ ಮತ್ತು ಸಕಾರಾತ್ಮಕತೆಯ ಕಿರಣದಿಂದ ಇದನ್ನು ಹೇಳಿ: ನಾನು ಶ್ರೇಷ್ಠ. ಯಾವಾಗಲೂ ಸಾಧಿಸಲು, ಅಪಾರ ಸಂಪತ್ತನ್ನು ಗಳಿಸಲು ನೀವು ಎಲ್ಲ ರೀತಿಯ ಸಮೃದ್ಧಿಗೆ ಸಂಪೂರ್ಣವಾಗಿ ಅರ್ಹರು ಎಂಬ ಸತ್ಯದ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಕಿಂಚಿತ್ತೂ ಸಂದೇಹ ಬರಲು ಬಿಡಬೇಡಿ, ಏಕೆಂದರೆ ನೀವು ನಿಜವಾಗಿಯೂ ಅರ್ಹರು. ನಿಮ್ಮ ಮತ್ತು ಈಗಾಗಲೇ ಶ್ರೀಮಂತವಾಗಿರುವ ನಡುವೆ ಅಂತಹ ವ್ಯತ್ಯಾಸವೇನೂ ಇಲ್ಲ. ಅವರು ಈ ವಿಶ್ವದ ಆಕರ್ಷಣೆಯ ನಿಯಮದಲ್ಲಿ ಅಚಲವಾದ ನಂಬಿಕೆಯನ್ನು ಹೊಂದಿರುತ್ತಾರೆ. ಅವರು ಭಯವನ್ನು ನಿವಾರಿಸಿ ದಿಟ್ಟ ಕ್ರಮ ಕೈಗೊಂಡರು. ಅದು ಅದೃಷ್ಟವಲ್ಲ, ಪ್ರತಿಭೆಯಲ್ಲ, ವಿಶೇಷ ಸಂದರ್ಭಗಳ ವಿಷಯವೂ ಅಲ್ಲ. ಸ್ನೇಹಿತರೆ, ನಿಮ್ಮ ಮೇಲಿನ ಅಚಲ ನಂಬಿಕೆ ನಿಮ್ಮ ಯಶಸ್ಸನ್ನು ಕಲ್ಪಿಸಿಕೊಡುವುದು ಮತ್ತು ಭಯದ ಹೊರತಾಗಿಯೂ ಮುಂದುವರಿಯುವ ಧೈರ್ಯಕ್ಕೆ ಇದು ಕೀಲಿಯಾಗಿದೆ. ಪ್ರತಿಯೊಂದು ಬಲವಾದ ಕೋಟೆಯಂತೆ ನಿಮ್ಮ ಸಂಪತ್ತಿನ ಮನಸ್ಥಿತಿಯನ್ನು ನಿರ್ಮಿಸಿ. ನಂತರ ನಿಮ್ಮ ಹೃದಯದಲ್ಲಿ ಸ್ಪಷ್ಟ ಸಂದೇಶವನ್ನು ಬರೆಯಿರಿ: ನಾನು ಯಾವಾಗಲೂ ಪರಿಹಾರಗಳು ಮತ್ತು ಹೊಸ ಅವಕಾಶಗಳ ಮೇಲೆ ಕೇಂದ್ರೀಕರಿಸುತ್ತೇನೆ, ಸಮಸ್ಯೆಗಳಲ್ಲ. ಜೀವನ ಪರ್ಯ ಜೀವನ ಪಯಣದಲ್ಲಿ ಸವಾಲುಗಳು ಅನಿವಾರ್ಯ. ಅವು ಸಾಗರದಲ್ಲಿ ಅಲೆಗಳಂತೆ ಬರುತ್ತವೆ. ಆದರೆ ನೀವು ಅವರನ್ನು ಹೇಗೆ ನೋಡುತ್ತೀರಿ ಅದು ನಿಮ್ಮ ಕೈಯಲ್ಲಿದೆ. ಪ್ರತಿಯೊಂದು ಸಮಸ್ಯೆಯೂ ಒಂದು ಗುಪ್ತ ಪರಿಹಾರವನ್ನು ಹೊಂದಿರುವ ರತ್ನದಂತೆ. ಪ್ರತಿಯೊಂದು ಅಡಚಣೆಯೂ ಒಬ್ಬ ಗುರು ನಮಗೆ ಹೊಸ ಪಾಠ ಕಲಿಸಿ ಬೆಳೆಯುವಂತೆ ಮಾಡಿದಂತೆ. ಕತ್ತಲೆಯಿಂದ ಬೆಳಕಿಗೆ ನಿಮ್ಮ ಗಮನವನ್ನು ಹರಿಸಿ, ಪರಿಹಾರಗಳು ಮತ್ತು ಅವಕಾಶಗಳನ್ನು ಗಮನ ಹರಿಸಿ. ಆಗ ಸಮೃದ್ಧಿ ಮತ್ತು ಪ್ರಗತಿ ನದಿಯಂತೆ ನಿಮ್ಮ ಕಡೆಗೆ ಹರಿಯುತ್ತದೆ. ಭಯ ಎಲ್ಲರಿಗೂ ಆಗುತ್ತದೆ, ಯಾರಿಗೂ ಅದು ಸಿಗುವುದಿಲ್ಲ. ಆದರೆ ನಿಜವಾದ ವೀರತ್ವವೆಂದರೆ ಆ ಭಯವನ್ನ ಜಯಿಸುವುದು. ಪ್ರತಿದಿನ ಬೆಳಗ್ಗೆ ಕನ್ನಡಿಯಲ್ಲಿ ನಿಮ್ಮ ಕಣ್ಣುಗಳನ್ನು ನೋಡಿಕೊಳ್ಳಿ ಮತ್ತು ನೀವು ಜೋರಾಗಿ ಧೈರ್ಯದಿಂದ ಹೇಳಿ, ಯಾವುದೇ ಭಯ ನನ್ನನ್ನು ತಡೆಯಲು ನಾನು ಬಿಡುವುದಿಲ್ಲ. ನನ್ನ ಭಯಗಳಿಗಿಂತ ನಾನು ಅನಂತವಾಗಿ ದೊಡ್ಡವನು ಎಂಬುದನ್ನು ನೆನಪಿಡಿ. ಭಯವು ಕೇವಲ ಒಂದು ಭಾವನೆ, ಕ್ಷಣಿಕ ಆಲೋಚನೆ, ಅದು ವಾಸ್ತವವಲ್ಲ. ನಮ್ಮ ಮೆದುಳು ನಮ್ಮನ್ನು ಸುರಕ್ಷಿತವಾಗಿಡಲು ಪ್ರಯತ್ನಿಸುತ್ತದೆ. ಆದರೆ ನೀವು ಸುರಕ್ಷಿತ ವಲಯದಲ್ಲಿ ಸಿಲುಕಿಕೊಂಡರೆ ಯಾವುದೇ ಬೆಳವಣಿಗೆ ಇರೋದಿಲ್ಲ, ಕನಸುಗಳು ನನಸಾಗೋದಿಲ್ಲ, ನೀವು ಪಡೆಯಬೇಕಾದ ಆರ್ಥಿಕ ಸ್ವಾತಂತ್ರ್ಯ ನಿಮ್ಮ ಕೈಗೆ ಸಿಗುವುದಿಲ್ಲ. ಆದ್ದರಿಂದ ಭಯವನ್ನು ಅನುಭವಿಸಿ, ನಂತರ ನಿಮ್ಮ ಕನಸುಗಳ ಕಡೆಗೆ ಒಂದು ಹೆಜ್ಜೆ ಇರಿಸಿ. ಆ ಸಣ್ಣ ಹೆಜ್ಜೆ ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ನಿಮ್ಮ ಸ್ವ ಮೌಲ್ಯವನ್ನು ಎಂದಿಗೂ ಕಡಿಮೆ ಅಂದಾಜು ಮಾಡಬೇಡಿ. ಪ್ರತಿದಿನ ಬೆಳಿಗ್ಗೆ ನಿಮ್ಮ ಹೃದಯದಲ್ಲಿ ಒಂದು ಟಾರ್ಚ್ ಹಚ್ಚಿ. ನಾನು ಪ್ರೀತಿ, ಗೌರವ, ಯಶಸ್ಸು, ಸಂಪತ್ತು, ಸಂತೋಷ ಮತ್ತು ಎಲ್ಲ ರೀತಿಯ ಸಮೃದ್ಧಿಗೆ ಸಂಪೂರ್ಣವಾಗಿ ಅರ್ಹನಾಗಿದ್ದೇನೆ. ಇದು ನಿಮ್ಮ ಜನ್ಮಸಿದ್ಧ ಹಕ್ಕು. ಸ್ನೇಹಿತರೆ, ನೀವು ಅದನ್ನು ಯಾರಿಂದಲೂ ಗಳಿಸುವ ಅಗತ್ಯವಿಲ್ಲ. ನಿಮಗೆ ಯಾರ ಅನುಮತಿಯೂ ಇಲ್ಲ. ಈ ಸತ್ಯವನ್ನು ನೀವು ಹೃದಯದಿಂದ ಸ್ವೀಕರಿಸಿ. ನೀವು ಈ ಭಾವನೆಯನ್ನು ಅನುಭವಿಸಿದಾಗ ನಿಮ್ಮ ಸಂಪತ್ತಿನ ಮನಸ್ಥಿತಿಯು ಸ್ವಾಭಾವಿಕವಾಗಿಯೇ ವಜ್ರದಂತೆ ಪ್ರಕಾಶಮಾನವಾಗಿ ಹೊಳೆಯುತ್ತದೆ. ನಿಮ್ಮ ಜೀವನದಲ್ಲಿ ಒಳ್ಳೆಯ ವಿಷಯಗಳು ಮಳೆಯಂತೆ ಸುರಿಯುತ್ತವೆ. ಈ ಸಂದೇಶವನ್ನು ಪ್ರತಿದಿನ ಬೆಳಿಗ್ಗೆ ನಿಮ್ಮ ಹೃದಯದಲ್ಲಿ ಮಧುರವಾಗಿ ಹಾಡಿರಿ. ನಾನು ಅಪಾರ ಸ್ಥಿರತೆಯ ವ್ಯಕ್ತಿ. ಜೀವನದಲ್ಲಿ ಯಾವುದೇ ಸವಾಲನ್ನು ನಾನು ಎದುರಿಸಬಲ್ಲೆ. ಪ್ರತಿ ಬಾರಿಯೂ ಬಲಶಾಲಿ ಮತ್ತು ಬಲಶಾಲಿ ನಾನು ಪ್ರಕಾಶಮಾನವಾಗಿ ಹೊರಬರುತ್ತೇನೆ. ಇಂದು ಇಲ್ಲಿ ನಿಲ್ಲಲು ನೀವು ಹಿಂದೆ ಅನೇಕ ಬಿರುಗಾಳಿಗಳನ್ನು ಎದುರಿಸಿದ್ದೀರಿ. ಹಾಗಾಗಿ ಇಂದು ಯಾವುದೇ ಪರಿಸ್ಥಿತಿಯನ್ನು ಎದುರಿಸುವ ಧೈರ್ಯ ನಿಮಗಿದೆ ಎಂದು ಅಚಲ ನಂಬಿಕೆಯಿಂದ ನಂಬಿರಿ. ಮತ್ತು ಕೃತಜ್ಞತೆ ಒಂದು ಮ್ಯಾಜಿಕ್ ಸ್ನೇಹಿತರೆ, ಅದು ನಿಮ್ಮ ಶಕ್ತಿಯನ್ನು ನಕ್ಷತ್ರದಂತೆ ತಕ್ಷಣವೇ ಆಕಾಶಕ್ಕೆ ಹಾರಿಸುತ್ತದೆ. ನೀವು ಬೆಳಿಗ್ಗೆ ಎದ್ದಾಗ ಕೆಲವು ಕ್ಷಣಗಳು ವಿರಾಮಗೊಳಿಸಿ ಮತ್ತು ನಿಮ್ಮ ಹೃದಯದಿಂದ ಇದನ್ನು ಹೇಳಿ: ನನ್ನ ಜೀವನದಲ್ಲಿನ ಪ್ರತಿಯೊಂದು ಸಣ್ಣ ಮತ್ತು ದೊಡ್ಡ ಆಶೀರ್ವಾದಕ್ಕಾಗಿ, ನನ್ನ ಉಸಿರಾಟಕ್ಕಾಗಿ, ಹೊಸ ಅವಕಾಶಗಳಿಗಾಗಿ, ಈ ಸುಂದರ ದಿನಕ್ಕಾಗಿ ನಾನು ನನ್ನ ಹೃದಯಪೂರ್ವಕವಾಗಿ ಕೃತಜ್ಞನಾಗಿದ್ದೇನೆ. ಕೃತಜ್ಞತೆಯ ಅಭ್ಯಾಸವು ನಿಮ್ಮನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ಯುತ್ತದೆ. ಆಕರ್ಷಣೆಯ ನಿಯಮ ಇದನ್ನೇ ಹೇಳುತ್ತದೆ.
ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಮೂಲಕ ನೀವು ನಿಮ್ಮ ಜೀವನದಲ್ಲಿ ಹೆಚ್ಚು ಸಮೃದ್ಧಿ, ಹೆಚ್ಚು ಸಂಪತ್ತು ಮತ್ತು ಹೆಚ್ಚು ಸಂತೋಷವನ್ನ ಅನುಭವಿಸುತ್ತೀರಿ. ಹಾಗಾಗಿ ಇಂದಿನಿಂದ ಕೃತಜ್ಞತೆಯು ನಿಮ್ಮ ಜೀವನದಲ್ಲಿ ಸುಗಂಧದಂತೆ ತುಂಬಲಿ. ಹೊಸದನ್ನು ಕಲಿಯುವುದರಲ್ಲಿ ಮುಂದುವರಿಯಲು ಯಾವಾಗಲೂ ದೀಪದಂತೆ ನಿಮ್ಮ ಕುತೂಹಲವನ್ನು ಹೊತ್ತಿಸಿ. ನಾನು ನಿರಂತರವಾಗಿ ಕಲಿಯುತ್ತಿದ್ದೇನೆ ಮತ್ತು ಪ್ರತಿದಿನ ಉತ್ತಮ ವ್ಯಕ್ತಿಯಾಗುತ್ತಿದ್ದೇನೆ ಎಂದು ಹೇಳೋಣ. ಪ್ರತಿಯೊಂದು ಅನುಭವವೂ ನಮಗೆ ಹೊಸ ಪಾಠ ಕಲಿಸುತ್ತದೆ. ಈ ಜಗತ್ತಿನಲ್ಲಿ ಯಾರೂ ಪರಿಪೂರ್ಣರಲ್ಲ. ತಪ್ಪು ಮಾಡುವುದು ಬೆಳೆಯುವ ಒಂದು ಭಾಗ. ಯಶಸ್ವಿ ಜನರು ವೈಫಲ್ಯವನ್ನು ಒಂದು ಅಡಚಣೆಯಾಗಿ ನೋಡುವುದಿಲ್ಲ, ಅದನ್ನು ಒಬ್ಬ ಗುರು ಎಂದು ಗುರು ಗುರುತಿಸಿ ಮುಂದುವರಿಯುತ್ತಾರೆ. ಅವರು ಹೋಗುತ್ತಾರೆ. ಆದ್ದರಿಂದ ಪರಿಪೂರ್ಣತೆಗಾಗಿ ಕಾಯಬೇಡಿ. ಪ್ರತಿ ಕ್ಷಣವೂ ನಿಮ್ಮ ಬೆಳವಣಿಗೆ. ನಿಮ್ಮ ಬೆಳವಣಿಗೆಯನ್ನು ಹೂವಿನಂತೆ ಸ್ವೀಕರಿಸಿ. ಮತ್ತು ಮುಖ್ಯವಾಗಿ ಸ್ನೇಹಿತರೆ, ಈ ದೃಢ ನಿಶ್ಚಯವು ನಿಮ್ಮ ಹೃದಯದಲ್ಲಿ ಹಾಡಿನಂತೆ ಧ್ವನಿಸಬೇಕು. ನಾನು ಇದು ಇಂದು ಕ್ರಮ ತೆಗೆದುಕೊಳ್ಳಲು ಆಯ್ಕೆ ಮಾಡುತ್ತಿದ್ದೇನೆ, ನಾಳೆ ಮಾಡುತ್ತೇನೆ ಅಥವಾ ಸರಿಯಾದ ಸಮಯ ಬಂದಾಗ ಮಾಡುತ್ತೇನೆ ಎಂಬ ಪದಗಳು ಕೇವಲ ನೆಪಗಳು. ಈ ನೆಪಗಳ ಬಗ್ಗೆ ಎಚ್ಚರದಿಂದಿರಿ. ಸರಿಯಾದ ಸಮಯ ಎಂದಿಗೂ ಬರೋದೇ ಇಲ್ಲ. ಈಗ ಸರಿಯಾದ ಸಮಯ. ಈಗ ದಾರಿ ಸ್ಪಷ್ಟವಾಗಿಲ್ಲದಿದ್ದರೂ, ಭಯವು ನಿಮ್ಮ ಹೃದಯದಲ್ಲಿ ಸಣ್ಣ ಅಲೆಯಂತೆ ಚಲಿಸಿದರೆ, ಎಷ್ಟೇ ಚಿಕ್ಕದಾದರೂ ಪರವಾಗಿಲ್ಲ, ಒಂದು ಹೆಜ್ಜೆ ಇಡಿ. ಆ ಕ್ರಿಯೆ ಮಾತ್ರ ನಿಮ್ಮ ಕನಸುಗಳನ್ನ, ನಿಮ್ಮ ಕಲ್ಪನೆಯನ್ನ ನಿಜವಾದ ದಾರಿಗೆ ಕೊಂಡೊಯ್ಯುತ್ತದೆ. ಇದು ನಿಮ್ಮ ಶಕ್ತಿಶಾಲಿ ಮಂತ್ರವಾಗಿರಬೇಕು. ನನಗೆ ನನ್ನ ಮೇಲೆ, ನನ್ನ ಸಾಮರ್ಥ್ಯದ ಮೇಲೆ, ನನ್ನ ಕಲ್ಪನೆಯ ಅಗಾಧ ಶಕ್ತಿಯಲ್ಲಿ ಮತ್ತು ಈ ವಿಶ್ವದ ಅನಂತ ಶಕ್ತಿಯ ಮೇಲೆ ಸಂಪೂರ್ಣ ಮತ್ತು ಅಚಲ ನಂಬಿಕೆ ಇದೆ. ಲೋಕವು ನಿಮ್ಮ ಮೇಲಿನ ನಂಬಿಕೆಯನ್ನು ಕಳೆದುಕೊಂಡರೂ ಮತ್ತು ಸಂದರ್ಭಗಳು ಬಿರುಗಾಳಿಯಂತೆ ಕಂಡುಬಂದರೂ ನಿಮ್ಮ ನಂಬಿಕೆಯು ಬೆಟ್ಟದಂತೆ ನಿಲ್ಲಬೇಕು. ನೆನಪಿಡಿ, ನಂಬಿಕೆ ಒಂದು ಆಯ್ಕೆ. ನೀವು ಈ ಆಯ್ಕೆ ಮಾಡಿದ ತಕ್ಷಣ ನಿಮ್ಮ ಗೆಲ್ಲುವ ಮನಸ್ಥಿತಿಯು ಸೂರ್ಯನ ಬೆಳಕಿನಂತೆ ಹೊಳೆಯುತ್ತದೆ. ಎಲ್ಲವೂ ನಿಮ್ಮ ಪರವಾಗಿ ತಿರುಗಲು ಪ್ರಾರಂಭಿಸುತ್ತವೆ. ಆದ್ದರಿಂದ ಸ್ನೇಹಿತರೆ, ಈ ಪದಗಳನ್ನು ಕೇವಲ ಓದುವುದು ಅಥವಾ ನಿಮ್ಮ ಮನಸ್ಸಿನಲ್ಲಿ ಅವುಗಳನ್ನು ಆಲೋಚಿಸುವುದು ಸಾಕಾಗುವುದಿಲ್ಲ. ಪ್ರತಿ ಬೆಳಗ್ಗೆ ಕನ್ನಡಿಯಲ್ಲಿ ನಿಮ್ಮ ಕಣ್ಣುಗಳನ್ನು ನೋಡಿ ಮತ್ತು ಈ ಪದಗಳನ್ನು ಪೂರ್ಣ ದೃಢ ನಿಶ್ಚಯದಿಂದ, ಬಲವಾದ ಆಳವಾದ ಭಾವನೆಗಳೊಂದಿಗೆ ಹಾಡಿ. ಪ್ರತಿಯೊಂದು ಪದವನ್ನು ಜೀವಂತ ಶಕ್ತಿಯಾಗಿ ಅನುಭವಿಸಿ. ನೀವು ಹೇಳುವ ಪ್ರತಿಯೊಂದು ವಾಕ್ಯವೂ ನಿಮ್ಮ ಜೀವನದಲ್ಲಿ ಈಗಾಗಲೇ ನಿಜವಾಗುತ್ತಿದೆ, ವರ್ಣರಂಜಿತ ಕನಸಿನಂತೆ ತೆರೆದುಕೊಳ್ಳುತ್ತಿದೆ ಎಂದು ಕಲ್ಪಿಸಿಕೊಳ್ಳಿ. ಏಕೆಂದರೆ ನಿಮ್ಮ ಮಾತುಗಳಲ್ಲಿ, ನಿಮ್ಮ ಧ್ವನಿಯಲ್ಲಿ, ನಿಮ್ಮ ಆಲೋಚನೆಯಲ್ಲಿ ಅನಂತ ಶಕ್ತಿ ಅಡಗಿದೆ. ಆ ಮಾತುಗಳು ನಿಮ್ಮ ಆಲೋಚನೆಗಳಾಗಿವೆ. ಆ ಆಲೋಚನೆಗಳು ನಿಮ್ಮ ಜೀವನ, ನಿಮ್ಮ ವಾಸ್ತವತೆ, ನಿಮ್ಮ ಸಂಪತ್ತು, ನಿಮ್ಮ ಸಮೃದ್ಧಿಯನ್ನು ಒಂದು ಸುಂದರವಾದ ಚಿತ್ರವಾಗಿ ರೂಪಿಸುತ್ತವೆ.
ಸಾಗರದಂತೆ ಉಕ್ಕಿ ಹರಿಯುತ್ತೀರಿ, ಅಪಾರ ಶಕ್ತಿಗಳನ್ನ ಹೊಂದುತ್ತೀರಿ. ಅವರು ನಿಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡಬಹುದು. ನೀವು ಮಹಾನ್ ಸಾಧನೆಗಳಿಗೆ, ಅಪಾರ ಸಂಪತ್ತಿಗಳಿಗೆ ಮತ್ತು ಅನಂತ ಸಂತೋಷಕ್ಕೆ ಸಂಪೂರ್ಣವಾಗಿ ಅರ್ಹರು. ಈ ಸತ್ಯವನ್ನು ನಿಮ್ಮ ಹೃದಯದಿಂದ ನಂಬಿರಿ, ಏಕೆಂದರೆ ಇದು ನೂರಕ್ಕೆ ನೂರು ಸತ್ಯ. ಈಗ ಒಬ್ಬ ಯೋಧನಂತೆ ಪೂರ್ಣ ಉತ್ಸಾಹದಿಂದ ಮುಂದುವರಿಯಿರಿ ಮತ್ತು ಕಾರ್ಯಪ್ರವೃತ್ತರಾಗಿರಿ. ನಿಮಗೆ ಅಪಾರ ಶುಭಾಶಯಗಳು ಮತ್ತು ಅನಂತ ಪ್ರೀತಿ. ಕಮೆಂಟ್ಗಳಲ್ಲಿ ಧನ್ಯವಾದಗಳು ಯೂನಿವರ್ಸ್ ಎಂದು ಬರೆಯಿರಿ. ಕೃತಜ್ಞತೆ ಒಂದು ಅದ್ಭುತ ಅಭ್ಯಾಸ. ಅಥವಾ ನಿಮಗೆ ನಿಮ್ಮ ಸ್ವಂತ ದೃಢೀಕರಣವನ್ನು ಬರೆದಿಡಿ. ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಮತ್ತೊಂದು ಅದ್ಭುತ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ.